Dharmasthala ಗ್ರಾಮದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣ ಐದನೇ ಗುಂಡಿ ತೆಗೆದ್ರೂ ನಿನ್ನೆ ಅಸ್ಥಿಪಂಜರದ ಸುಳಿವು ಕೂಡ ಸಿಕ್ಕಿಲ್ಲ. ಇವತ್ತು ನಡೆಯಲಿದೆ ಗುಂಡಿ ತೆಗೆಯುವಂತ ಕಾರ್ಯಾಚರಣೆ. ಒಟ್ಟು ಹದಿಮೂರು ಸ್ಥಳಗಳನ್ನು ಗುರುತಿಸಿದ್ದ ದೂರುದಾರ ಈಗಾಗಲೇ ಐದು ಪಾಯಿಂಟ್ಗಳಲ್ಲಿ ಶೋಧವನ್ನ ಮುಗಿಸಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಈ ಐದು ಸಮಾಧಿಗಳನ್ನ ಅಗೆದ ಬಳಿಕವೂ ಯಾವುದೇ ಅಸ್ಥಿಪಂಜರ ಸಿಕ್ಕಿಲ್ಲ. ಮೂಳೆ ಆಗಲಿ ಅಥವಾ ಒಂದು ದೇಹ, ಒಂದು ಶವ ಅಲ್ಲಿ ಇತ್ತು ಅನ್ನೋದಕ್ಕೆ ಯಾವುದೇ ರೀತಿಯಾದಂಥ ಒಂದು ಚಿಕ್ಕ ಸುಳಿವು ಕೂಡ ಸಿಕ್ಕಿಲ್ಲ. ಮೊದಲ ಗುಂಡಿಯಲ್ಲಿ ಒಂದಷ್ಟು ಮಾಹಿತಿ ಇದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಬಟ್ ಅಸ್ಥಿಪಂಜರ, ತಲೆಬುರುಡೆ ಅಥವಾ ಮೂಳೆ ಅಂತ ನಾವು ಏನು ಹೇಳ್ತಾ ಇದ್ದೀವಿ, ಒಂದು ದೇಹ ಅಲ್ಲಿ ಮಣ್ಣಾಗಿದೆ ಅಂತ ಹೇಳೋದಕ್ಕೆ ಆ ಥರದ ಯಾವುದೇ ಸುಳಿವು ಕೂಡ ಸಿಕ್ಕಿಲ್ಲ. ಹಾಗಾಗಿ ಕಾರ್ಯಾಚರಣೆ ಮತ್ತಷ್ಟು ಚುರುಕು ಪಡ್ಕೊಳ್ತಾ ಇದೆ. ಯಾಕಂದ್ರೆ ಆತ ಗುರುತಿಸಿರೋದು ಸದ್ಯಕ್ಕೆ ಹದಿಮೂರು ಗುಂಡಿಗಳನ್ನ, ಆತ ಹೇಳಿರೋದು ನೂರಾರು ಶವಗಳು ಅಂತ ಹೇಳಿರೋದು. ಅದರಲ್ಲಿ ಪಾಯಿಂಟ್ ಮಾಡಿರೋದು ಮೊದಲಿಗೆ ಹದಿಮೂರು, ಅದರಲ್ಲಿ ಐದು ಈಗ ಕಂಪ್ಲೀಟ್ ಆಗಿದೆ, ಮುಗಿದು ಹೋಗಿದೆ. ನಾಲ್ಕಡಿ ಎಂಟು ಅಡಿ ಅಗಲ ಮತ್ತು ಆಳ ತೋಡಿದ್ರೂ ಯಾವುದೇ ರೀತಿಯಾದಂಥ ಮಾಹಿತಿ ಅನ್ನೋದು ಸಿಕ್ಕಿಲ್ಲ. ಇವತ್ತು ಕಾರ್ಯಾಚರಣೆ ಮುಂದುವರಿಯತ್ತೆ. ನಿನ್ನೆ ಯಾವುದೇ ಅಡ್ಡಿಯೂ ಇಲ್ಲದೆ ಕಾರ್ಯಾಚರಣೆಯನ್ನು ನಡೆಸಿದ್ದಾರೆ. ಅಂದರೆ ಹೆಚ್ಚಿನದಾಗಿ ಮಳೆ ಆಗಿರಲಿಲ್ಲ, ಆ ಥರದ ಸಮಸ್ಯೆ ಅಂದರೆ ಮೊದಲ ದಿನ ಕಾಣಿಸ್ಕೊಂಡಿತ್ತರ ಸಮಸ್ಯೆಗಳು, ಆ ಥರದ ಸಮಸ್ಯೆಗಳು ಕಾಣಿಸ್ಕೊಂಡಿರಲಿಲ್ಲ. ಹಾಗಾಗಿ ಇವತ್ತು ಏನಾಗತ್ತೆ ಅನ್ನೋದು ಕ್ಯೂರಿಯಾಸಿಟಿ. ಆತ ಹೇಳಿರೋ ಅಷ್ಟೂ ಜಾಗವನ್ನು ಅಗಿಯಲೇಬೇಕು. ಏ ಐದು ಸಿಕ್ಕಿಲ್ಲ ಬಿಡಿ, ಇನ್ನುಳಿದಿದ್ರಲ್ಲೂ ಇರಲ್ಲ ಅಂತಲೂ ಹೇಳೋ ಹಾಗಿಲ್ಲ. ಸೊ ಹಾಗಾಗಿ ಕಾರ್ಯವನ್ನು ಮುಂದುವರಿಸಲೇಬೇಕಾಗತ್ತೆ ಎಸ್ ಐ ಟಿ. ಜೊತೆಗೆ ಆ ವ್ಯಕ್ತಿ ಇವತ್ತು ಏನಾದರೂ ಬೇರೆ ವಿಚಾರವನ್ನ ಹೇಳಿದ್ರೆ ಅದನ್ನೂ ಕೂಡ ಎಸ್ ಐ ಟಿ ಮಾಡಬೇಕಾಗತ್ತೆ. ನಿನ್ನೆನೆ ಮೊದಲಿಗೆ ಆತನನ್ನು ಕರ್ಕೊಂಡು ಬಂದಾಗ ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಆತ ಏಕಾಂತದಲ್ಲಿ ಯೋಚನೆ ಮಾಡಬೇಕು ಅಂತ ಹೇಳಿದ್ನೋ ಅಥವಾ ಎಸ್ ಐ ಟಿ ಅಧಿಕಾರಿಗಳೇ ನೀನು ಯೋಚನೆ ಮಾಡಿ ಹೇಳು ಅಂತ ಹೇಳಿದ್ರೋ ಗೊತ್ತಿಲ್ಲ. ನೇತ್ರಾವತಿ ಹರಿಯುವ ನದಿಯನ್ನೇ ನೋಡ್ತಾ ನಿಂತಿದ್ದ ಆ ವ್ಯಕ್ತಿ. ಅದಾದ ನಂತರ ಮತ್ತೆ ಪಾಯಿಂಟ್ ಮಾಡಿದಂಥ ಸ್ಥಳಕ್ಕೆ ಆತ ಹೋಗ್ತಾನೆ, ಅಲ್ಲಿ ಕಾರ್ಯಾಚರಣೆಯನ್ನ ಮಾಡ್ತಾರೆ. ಸೊ ಇವತ್ತು ಏನಾಗತ್ತೆ ಇದು ಬಹಳ ಮುಖ್ಯ. ನಿನ್ನೆ ಈ ಕಾರ್ಯಾಚರಣೆ ಎಲ್ಲ ಮುಗಿದ ಮೇಲೆ ಈ ಅನಾಮಧೇಯ ವ್ಯಕ್ತಿಯನ್ನ ಎಸ್ ಐ ಟಿ ಅಧಿಕಾರಿಗಳು ವಿಚಾರಣೆಗೊಳಪಡಿಸಿದ್ರ, ಅಂದ್ರೆ ಪ್ರಶ್ನೆಗಳನ್ನ ಮಾಡಿದ್ರ, ನೀನು ಹೇಳಿದ ಐದು ಪ್ಲೇಸಲ್ಲೂ ಸಿಕ್ಕಿಲ್ಲ, ಈಗ ಏನ್ ಮಾಡ್ಬೇಕು, ಸ್ಥಳ ಏನಾದ್ರೂ ಬದಲು ಮಾಡ್ತೀಯಾ ಅಥವಾ ಇದೇ ಸ್ಥಳದಲ್ಲೇ ನಾವು ನೋಡ್ಬೇಕಾ, ಅಥವಾ ಯಾಕೆ ಸಿಗ್ತಾ ಇಲ್ಲ, ಏನಾದ್ರೂ ನಿನಗೆ ಐಡಿಯಾ ಇದೆಯಾ, ಮರ್ತು ಹೋಗಿದ್ಯಾ, ನೆನಪಿಸಿಕೋ, ಈ ಥರದ್ದು ಎಲ್ಲವನ್ನ ಕೂಡ ಹೇಳಿರಬಹುದಾದ ಸಾಧ್ಯತೆಗಳಿರುತ್ತೆ.